ಸ್ನೇಹಿತರೆ, ನಾವು ಹಿಂದಿನ ತರಗತಿಯಲ್ಲಿ ಪಾರ್ಟ್ಸ್ ಆಫ್ ಸೆಂಟೆನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಒಂದು ಸೆಂಟೆನ್ಸು ಎರಡು ಭಾಗಗಳಿಂದ ಆಗಿದೆ, ಒಂದು ಸಬ್ಜೆಕ್ಟು, ಇನ್ನೊಂದು ಪ್ರಿಡಿಕೇಟ್ ಅಂತ. ಅದೇ ಥರ ಇಂಗ್ಲೀಷಲ್ಲಿ ಮಾತಾಡುವಂಥ ಪ್ರತಿಯೊಂದು ಸೆಂಟೆನ್ಸು ಕೂಡ ಇಂಗ್ಲೀಷಲ್ಲಿ ಬರುವಂಥ ನಾಮಪದಗಳು, ಕ್ರಿಯಾಪದಗಳು, ವಿಶೇಷಣಗಳು ಅಂಥೇಳಿ ನೌನು, ಪ್ರನೌನು, ವರ್ಬು, ಅಡ್ವರ್ಬು ಪ್ರತಿಯೊಂದು ಕೂಡ ಸೇರಿಕೊಂಡು ಒಂದು ಸೆಂಟೆನ್ಸ್ ಆಗಿರುತ್ತೆ. ಹಾಗಂತ ಎಂಟು parts of speech ಇರುತ್ತೆ ಅಂತ ಹೇಳಲ್ಲ. ಸೊ ಒಂದು ಸೆಂಟೆನ್ಸಲ್ಲಿ ಇಂತಿಷ್ಟು ಪಾರ್ಟ್ಸ್ ಪಾರ್ಟ್ಸ್ ಅಂತ ಇರುತ್ತೆ. ಅವುಗಳನ್ನು ನಾವು ಮಾತಾಡಬೇಕಾದ್ರೆ ಏನೆಲ್ಲ ಬರುತ್ತೆ, ಸೊ ನೌನ್ ಬಂತ, ಪ್ರನೌನ್ ಬಂತ, ವರ್ಬ್ ಬಂತ, ಅಡ್ವರ್ಬ್ ಬಂತ ಅಂತ ಹೇಳ್ತೀವಲ್ಲ, ಅದನ್ನೇ ನಾವು parts of speech ಅಂತ ಕರಿತೀವಿ. ಆ parts of speech ಇಂಗ್ಲೀಷಲ್ಲಿ ಎಂಟಿದೆ. ಆ ಎಂಟನ್ನು ಕೂಡ ಒಂದೊಂದೇ ಒಂದೊಂದೇ ಡಿಸ್ಕಷನ್ ಮಾಡ್ತಾ ಹೋಗೋಣ. Let's begin the concept. So first one, parts of speech ಅಂದರೆ ಏನು? What is parts of speech? In English, words are categorized into different groups called parts of speech. There are eight parts of speech. So ನಾನು ಮೊದಲೇ ಹೇಳಿದೆ, ಇಂಗ್ಲೀಷಿನ ಪ್ರತಿಯೊಂದು ಸೆಂಟೆನ್ಸು ಕೂಡ ಏನು ಡಿಫ್ರೆಂಟ್ ಡಿಫ್ರೆಂಟ್ ಗ್ರೂಪಾಗಿ ಕ್ಯಾಟಗರೈಸ್ ಮಾಡಿರ್ತೀವಿ ಪ್ರತಿಯೊಂದು ವರ್ಡನ್ನು. ಸೊ ಅದರಲ್ಲಿ ಎಷ್ಟು ಪಾ ಭಾಗಗಳಿದೆ ಅಂತೆ, ಎಂಟು ಭಾಗಗಳಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಒನ್ ಬಂದು noun. So noun is a word that names a person, place, thing or idea. So ಇಲ್ಲಿ ಎಕ್ಸಾಂಪಲ್ಸು ಕೂಡ ಕೊಟ್ಟಿದ್ದೀನಿ. ಪರ್ಸನ್ನು, ಸೊ ನೌನ್ ಅಂದರೆ ನಾಮಪದ. ಸೊ ವ್ಯಕ್ತಿಯ ಹೆಸರಾಗಿರ್ಬೋದು, ಸ್ಥಳದ ಹೆಸರಾಗಿರ್ಬೋದು, ಥಿಂಗ್ ವಸ್ತುವಿನ ಹೆಸರಾಗಿರ್ಬೋದು, ಅಥವಾ ಒಂದು ಯೋಚನೆ ಆಗಿರ್ಬೋದು, ಅದನ್ನು ನೌನ್ ಅಂತ ತಗೊತೀವಿ. ಪ್ರನೌನ್ ಅಂತ ತಗೊಂಡ್ರೆ, pronoun is a word used instead of a noun. ನಾವು ಮಾತಾಡ್ತಾ ಇರಬೇಕಾದ್ರೆ ಈ ಫಾರ್ ಎಕ್ಸಾಂಪಲ್ ಅರುಣ ಅಂತ ಅಂದ್ಕೊಂಡ್ವಿ ಅಂತ ಅಂದ್ಕೊಳ್ಳಿ. ಸೊ ಫಸ್ಟ್ ಟೈಮ್ ಮಾತ್ರ ಅರುಣ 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 ಅಂತ ಯೂಸ್ ಮಾಡ್ತೀವಿ. ಮತ್ತೆ ಪದೇ ಪದೇ ಆ ಒಂದು ಪ್ಯಾರಾಗ್ರಾಫಲ್ಲಿ ಅರುಣನ ಹೆಸರು ಬಳಸೋ ಬದಲು ಅವನ ಹೆಸರಲ್ಲಿ ಅವನು ಅಥವಾ ಇವನು ಅಂತ ಬಳಸೋದು ಏನು, ಅದನ್ನು ಪ್ರನೌನ್ ಅಂತ ಕರಿತೀವಿ. ಸೊ ಪ್ರನೌನ್ ಅಲ್ಲಿ ಬೇರೆ ಬೇರೆ ಥರ ಇದೆ. ಪರ್ಸ್ನಲ್ ಪ್ರನೌನ್ ಇದೆ, I, we, you, he, she, it, they ಅಂತ. ಪ್ರನೌನ್ಸ್ ಆಫ್ ಕ್ವಾಂಟಿಟಿ ಅಂತ ಬಂದರೆ ನೈನ್, ಮೆನಿ, ಫ್ಯೂ. ಸೊ ಕ್ವಾಂಟಿಟಿಯನ್ನು ಮೆಜರ್ ಮಾಡುವಂಥ pronouns. Reflexive, myself, himself, themselves, ನನ್ನಷ್ಟಕ್ಕೆ, ಅವನಷ್ಟಕ್ಕೆ, ಅವರಷ್ಟಕ್ಕೆ ಅಂತ ಹೇಳ್ತೀವಲ್ಲ, ಅದನ್ನು ರಿಫ್ಲೆಕ್ಸಿವ್ ಅಂತ ಕರಿತೀವಿ. Relative, who, which, whom, that, whose. So ಅವ್ರು ನಿನಗೇನಾಗಬೇಕು, ಸೊ ರಿಲೇಟಿವ್ ಅಂತ ಹೇಳ್ತೀವಿ. ಸೊ ಹೂ, ಸೊ ಈ ಥರ ಡಬ್ಲ್ಯೂ ಹೆಚ್ ವರ್ಡ್ಸ್ ಏನು ಬರುತ್ತಲ್ಲ, ಇವುಗಳನ್ನು ಕೂಡ ನಾವು ಪ್ರನೌನ್ ಅನ್ನೋ ಒಂದು ಸೆಕ್ಷನಲ್ಲಿ ಸೇರಿಸ್ತೀವಿ. ನೌನನ್ನು ಪದ ನಾಮಪದದ ಬದಲಾಗಿ ಬಳಸುವಂಥದ್ದನ್ನೇ ನಾವು ಪ್ರನೌನ್ ಅಂತ ಕರಿತೀವಿ. ಸೊ ಈ ಥರ ನಾಲ್ಕು ಥರ ಪ್ರನೌನ್ಸು ಬರುತ್ತೆ. ನೆಕ್ಸ್ಟು ಮೂರನೇದು ಬಂದು ಅಡ್ಜೆಕ್ಟಿವ್, ವಿಶೇಷಣ ಅಂತ ಕರಿತೀವಿ. An adjective is a word that describes the nouns and pronouns. An adjective is a ಏನದು, It is a word that describes nouns and pronouns. ಅಂದರೆ ಹೊಗಳೋದು, which one ಅಂತ ಬರುತ್ತೆ, what kind, how many, ಈ ಥರ. So this book, that book ಅನ್ನೋದು ಕೂಡ ಇಲ್ಲಿ ದಿಸ್ ಮತ್ತು ದಟ್ ಅನ್ನೋದು ಅಡ್ಜೆಕ್ಟಿವ್. ನೋಡಿಲ್ಲಿ ಆಹಾರ ಅನ್ನೋದು ಬೇರೆ, ಒಳ್ಳೆಯ ಆಹಾರ ಅನ್ನೋದು ಬೇರೆ. ಸೊ ಆಹಾರನ ಹೊಗಳ್ತಾ ಇದ್ದೀವಿ. So good food, bad weather. So ಯಾವುದೇ ಒಂದು ನೌನ್ ಅಥವಾ ಪ್ರನೌನ್ನ ನಾವು ಹೊಗಳ್ತಾ ಇದ್ದೀವಿ ಅಂದರೆ ಅದನ್ನು ನೀವು ಏನು ಅಂದ್ಕೋಬೇಕು, ಅಡ್ಜೆಕ್ಟಿವ್ ಅಂತ ಹೇಳ್ಕೋಬೇಕು. ಇಲ್ಲಿ how many, so what kind ಅಂತ ಎರಡು ಥರ, what kind ಒಂದು, how many ಒಂದು ಅಂತ ಬರುತ್ತೆ. ಆಮೇಲೆ which one, so ಮೂರು ಥರ ಅಡ್ಜೆಕ್ಟಿವ್ ಬರುತ್ತೆ. ಸೊ ಈ ಥರ ಬಂತು this book ಅಂತಂದು ಬಂದರೆ ಇದರಲ್ಲಿ ದಿಸ್ ಅನ್ನೋದು ಅಡ್ಜೆಕ್ಟಿವ್. ಸೊ that girl ಅಂದರೆ ದಟ್ ಅನ್ನೋದು adjective. What kind of what kind of food is this ಅಂದರೆ good food. So bad weather, weather ಸರಿ ಇಲ್ಲ ಅನ್ನೋದು. How many bottles, how many ಅಂತ ಎಷ್ಟಿದೆ ಅಂತ ಕೇಳ್ತೀವಲ್ಲ, ಅದರ ಜೊತೆಗೆ ಪ್ರಿಫಿಕ್ಸ್ ಹಚ್ತೀವಲ್ಲ ಅದು ಫೋರು. ಸೊ ನೀರೆಷ್ಟಿದೆ, ಲೆಸ್ ವಾಟರ್ಸ್, ಎಷ್ಟಿದೆ ಕಡಿಮೆ ಇದೆ. ಫೀವರ್ ಫೀವರ್ ಪ್ಲೇಸಸ್, ಸೊ ಕೆಲವೊಂದು ಕಡಿಮೆ ಸ್ಥಳಗಳಿದ್ದಾವೆ ಆ ಥರ ಅಂತ ಹೇಳೋದನ್ನು ಅಡ್ಜೆಕ್ಟಿವ್ ಅಂತ ಕರಿತೀವಿ. ಸೊ ಈ ಥರ ಹೋ ಪ್ರ ನೌನ್ ಅಥವಾ ಪ್ರನೌನ್ನ ಹೊಗಳೋದಕ್ಕೆ ನಾವು ಅಡ್ಜೆಕ್ಟಿವ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಬಂದು ಕ್ರಿಯೆ. A verb shows the action performed by the subject. So ಏನು ಇಲ್ಲಿ ಕ್ರಿಯೆ ಆಗ್ತಾ ಇರುತ್ತೆ, ಏನೋ ಒಂದು ಆ್ಯಕ್ಷನ್ ಆಗ್ತಾ ಇರುತ್ತೆ. ಸೊ ಸಬ್ಜೆಕ್ಟು ಆ ಆ್ಯಕ್ಷನ್ನ ಮಾಡ್ತಾ ಇರುತ್ತೆ, ಅದಕ್ಕೆ ನಾವು ವರ್ಬ್ ಅಂತ ಕರಿತೀವಿ. ನೋಡಿ, Rohit is a subject. ಅವನೇನು ಮಾಡ್ತಾ ಇದ್ದಾನೆ, laughed at the poor man. ಒಬ್ಬ ಬಡ ಮನುಷ್ಯನನ್ನು ನೋಡಿ ಏನು ಮಾಡ್ತಾ ಇದ್ದಾನೆ, ನಗ್ತಾ ಇದ್ದಾನೆ ಅಂತ. ಲಾಫ್ಟ್ ಅನ್ನೋದು ಇಲ್ಲಿ ಕ್ರಿಯೆ ನಡೀತಾ ಇದೆ. So Nishita sleeps at ten P M. ನೋಡಿ, Nishita is a subject. So subject ಏನು ಕ್ರಿಯೆ ಮಾಡ್ತಾ ಇದೆ ಅದನ್ನು ನಾವು ವರ್ಬ್ ಅಂತ ಕರಿತೀವಿ. ಅವಳು ಎಷ್ಟು ಹತ್ತು ಗಂಟೆಗೆ ಮಲಗ್ತಾಳಂತೆ. Next I think this is a good idea. So ಯೋಚನೆ ಮಾಡೋದು ಕೂಡ ಒಂದು ಕ್ರಿಯೆ ಅಂತ. Virat threw the ball at Gaurav. So Virat ಏನು ಮಾಡ್ತಾ ಇದ್ದಾನೆ, ಬಾಲನ್ನು ಗೌರವ್ ಕಡೆ ಎಸಿತಾ ಇದ್ದಾನೆ. So you must catch the ball within ten seconds. ನೋಡಿ, ಕ್ರಿಯೆ ಏನಾಗ್ತಾ ಇದೆ, ಬಾಲನ್ನು ಕ್ಯಾಚ್ ಮಾಡಬೇಕು. ಸೊ ಈ ಥರ ಪದಗಳು ಲಾಫ್ಟು, ಸ್ಲೀಪ್ಸು, ಥಿಂಕು, ಥ್ರೀವು, ಕ್ಯಾಚ್ ಇವೆಲ್ಲ ಪದಗಳು ಕ್ರಿಯೆಯನ್ನು ವ್ಯಕ್ತಪಡಿಸುವಂಥ ಪದಗಳು. ನೆಕ್ಸ್ಟು ಆಗಲೇ ಹೇಳಿದೆ, ನೌನು ಮತ್ತು ಪ್ರನೌನ್ನ ಹೊಗಳಿದರೆ ಅದು ಅಡ್ಜೆಕ್ಟಿವ್. ವರ್ಬ್ ಅಥವಾ ಅಡ್ವರ್ಬ್, ಆ ವರ್ಬ್ ಅಥವಾ ಬೇರೆ ಅಡ್ಜೆಕ್ಟಿವ್ನ ಹೊಗಳಿದರೆ, ವರ್ಬ್ ಅಥವಾ ಅಡ್ಜೆಕ್ಟಿವ್ನ ಹೊಗಳಿದರೆ ನಾವು ಅದನ್ನು ಏನಂತ ಕರಿತೀವಿ, ಅಡ್ವರ್ಬ್ ಅಂತ ಕರಿತೀವಿ. An adverb is a word that describes a verb. ಕ್ರಿಯೆಯನ್ನು ಹೊಗಳೋದು ಅಥವಾ ಕ್ರಿಯಾ ವಿಶೇಷಣವನ್ನು ಹೊಗಳೋದು. ಕ್ರಿಯಾ ವಿಶೇಷಣ, ಅಡ್ವರ್ಬ್ ಅಂದರೆ ಕ್ರಿಯಾ ವಿಶೇಷಣ, ಕ್ರಿಯೆಯನ್ನು ಹೊಗಳೋದು ಅಥವಾ ವಿಶೇಷ ವಿಶೇಷಣವನ್ನು ಹೊಗಳೋದಕ್ಕೆ ನಾವು ಅಡ್ವರ್ಬ್ ಅಂತ ಕರಿತೀವಿ. ಅಥವಾ ಬೇರೆ ಒಂದು ಅಡ್ವರ್ಬನ್ನು ಹೊಳ ಹೊಗಳೋದಕ್ಕೆ ಏನಂತ ಕರಿತೀವಿ? ಅಡ್ವರ್ಬ್. ಇಲ್ಲಿ ಎಕ್ಸಾಂಪಲ್ಸ್ ನೋಡಿ. Mother would have gladly cooked for us. ನೋಡಿ, ಮದರ್ ಕುಕ್ ಮಾಡ್ತಾ ಇದ್ದಾರೆ, ಗ್ಲ್ಯಾಡ್ಲಿ. ಸೊ ಏನು would have gladly cooked for us. So ಖುಷಿಯಿಂದ ನಮಗೆ ಕುಕ್ ಮಾಡ್ಬೋದಾಗಿತ್ತು. You will regret later. ನೋಡು ನಂತರ ನೋಡಿ, ಈ ಥರ ಲೆಟರ್ ಲೇಟರ್ ಅನ್ನೋ ಪದಗಳು ಕೂಡ ಅಡ್ವರ್ಬ್. ಸೊ ನೀನು ಮುಂದೆ ಅದನ್ನು ಸಫರ್ ಪಡ್ತೀಯಾ, ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡ್ತೀಯಾ ಅಂತ ಹೇಳೋದು. Joy recently moved to Boston. Joy move to Boston ಅನ್ನೋ ಬೇರೆ. ನೋಡಿ, ರೀಸೆಂಟ್ಲಿ ಇತ್ತೀಚೆಗೆ ಅಂತ ಬಳಸ್ತಾ ಇದ್ದೀವಿ. ಸೊ ಯೂಶ್ವಲಿ ಅಡ್ವರ್ಬ್ಗಳು ವೈಯಿಂದ ಎಂಡ್ ಆಗುತ್ತೆ, ವೈಯಿಂದ ಎಂಡ್ ಆಗುತ್ತೆ. ಇದೊಂದು ಚೂರು ಮೈಂಡಲ್ಲಿ ಇಟ್ಕೊಳ್ಳಿ. ಕೆಲವೊಂದು ವೈಯಿಂದ ಎಂಡ್ ಆಗಲ್ಲ, ಆಲ್ಮೋಸ್ಟ್ ಏಯ್ಟಿ ಟು ಏಯ್ಟಿ ಫೈಯಿಂದ ಏಯ್ಟಿ ಪರ್ಸೆಂಟು ಅಡ್ವರ್ಬ್ಗಳು ವೈಯಿಂದ ಎಂಡ್ ಆಗುತ್ತೆ. Sheetal went for her studies ಅಂತ ಹೇಳೋದು ಬೇರೆ, Sheetal went abroad for her studies. Sheetal ಎಲ್ಲಿಗೆ ಹೋಗಿದ್ದಾರೆ? ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಅವನು ಸ್ಟಡಿ ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ವೆಂಟ್ ಅನ್ನೋದು ಕ್ರಿಯೆ, ಹೋದ. ಎಲ್ಲಿಗೆ ಹೋದ? ಅಬ್ರಾಡಿಗೆ ಹೋದ, ಅಬ್ರಾಡಿಗೆ. ಸೊ ಕ್ರಿಯೆನ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ? ಹೊಗಳ್ತಾ ಇದ್ದೀವಿ. I am quite famished. So I am I am famished ಅಂತ ಹೇಳೋದು ಬೇರೆ, ಕ್ವೈಟ್ ಅನ್ನೋದು ಏನು ಆ ಕ್ರಿಯೆಯನ್ನು ಹೊಗಳ್ತಾ ಇರೋದು. ನೆಕ್ಸ್ಟು ಬಂದು ಪ್ರಿಪೋಸಿಷನ್ನು. ಸೊ ಪ್ರಿಪೋಸಿಷನ್ ನೋಡಿ, ಆ ಲೆಟ್ರಲ್ಲಿ ಹೆಸರಿದೆ ಪೊಸಿಷನ್. ಸೊ ನಾವು ಏನೋ ಒಂದನ್ನು ಸೇರಿಸ್ಬೇಕು ಅನ್ನೋದು. So preposition is a word which expresses a class of words in relation to space and time. Example ನೋಡಿದ ತಕ್ಷಣ ಒಂದು ಇಂಡಿಕೇಟಿಂಗ್ ಟೈಮ್ ನೋಡಿ, meet me at five P M in the park. So at ಎಷ್ಟೊತ್ತಿಗೆ? ಐದು ಗಂಟೆಗೆ ನೀವು ಪಾರ್ಕಲ್ಲಿ ನನ್ನ ಮೀಟ್ ಮಾಡಿ. At exactly. Indicating place, we were all seated around the table. So ನಾವೆಲ್ಲ ಎಲ್ಲಿ ಕೂತಿದ್ವಿ? ಟೇಬಲ್ನ ಸುತ್ತ ಕೂತಿದ್ವಿ. ಸೊ ಅರೌಂಡ್ ಅನ್ನೋದು ಇಲ್ಲಿ preposition. Indicating movement, Pamela divided into the pool. Pamela ಏನು ಮಾಡ್ತಾರೆ? Divided into the pool. So ಈ ಥರ ಇಂಟು, ಅರೌಂಡ್, ಅಟ್ ಅನ್ನೋದು ಪ್ರಿಪೋಸಿಷನ್ಸ್ಗೆ ಎಕ್ಸಾಂಪಲು. ಸೊ ಮುಂದಿನ ತರಗತಿಗಳಲ್ಲಿ ನಾನು ಎಲ್ಲ ಪಾರ್ಟ್ಸ್ ಆಫ್ ಸ್ಪೀಚ್ನ ಒಂದೇ ಒಂದೊಂದೇ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಇದು ಜಸ್ಟ್ ಬ್ರೀಫ್ ಐಡಿಯಾ ಇದು. ಸೊ ಏನೆಲ್ಲ ಬರುತ್ತೆ ಅಂತ. ನೆಕ್ಸ್ಟು ಕಂಜಕ್ಷನ್. ಕಂಜಕ್ಷನ್ ಅಂದರೆ ಎರಡು ಸಿಂಪಲ್ ಸೆಂಟೆನ್ಸ್ನ ಜಾಯಿನ್ ಮಾಡೋದು. ನೋಡಿ, ಅಂಡ್, ಸಿನ್ಸ್, when. ಇಲ್ಲಿ ಡೆಫಿನೇಷನ್ ನೋಡಿ, a conjunction is a word or a group of Conjunction is a word or a group of words which can join words, phrases and clauses. So ಇಲ್ಲಿ ಒಂದು ಅಥವಾ ಒಂದು ಎರಡು ಸೆಂಟೆನ್ಸ್ಗಳನ್ನು ಜಾಯ್ನಿಂಗ್ ಮಾಡೋ ಥರ ಇದ್ದರೆ ಅದನ್ನು ಕಂಜಕ್ಷನ್. ಸೊ ಕಂಜಕ್ಷನಲ್ಲಿ ಎರಡು ಥರ ಬರುತ್ತೆ, ಕೋಆರ್ಡಿನೇಟಿಂಗ್ ಕಂಜಕ್ಷನ್ ಮತ್ತು subordinating. Fan boys, for, nor, but, or, yet, so. So I went to the market and bought the vegetables ನೋಡಿರಿ. And subordinating when, while, because, since, whereas ನೋಡಿ. Kiran will stay at home since she is feeling unwell. So Kiran ಮನೇಲಿ ಉಳಿತಾಳೆ, ಸೊ ಯಾಕಂದರೆ ಅವಳಿಗೆ ಹುಷಾರಿಲ್ಲ ಅಂತ. ಸೊ ನೋಡಿ, ಈ ಥರ ಫಾರ್ ಅಂಡ್ ನಾರ್ ಬಟ್ ಅಂತ ಬಂದರೆ ಈ ಥರ ಇವುಗಳನ್ನೆಲ್ಲ ನಾವು ಪ್ರಿಪೋಸ್ ಏನಂತ ಕರಿತೀವಿ, ಕಂಜಕ್ಷನ್ ಅಂತ ಕರಿತೀವಿ. When, while, because, since, whereas ಇವೆಲ್ಲನೂ ಕೂಡ ನಾವು ಕಂಜಕ್ಷನ್ ಅಂತ ಕರಿತೀವಿ. ಕಂಜಕ್ಷನ್ ಆದಮೇಲೆ ಇಂಟರ್ಜೆಕ್ಷನ್. ಸೊ ಇಂಟರ್ಜೆಕ್ಷನ್ ಇದೊಂದು ಒಂಥರ ಎಕ್ಸ್ಪ್ರೆಷನ್ಸ್ನ ಏನು ಮಾಡೋದು ಮಾಡುವಂಥ parts of speech. ಸೊ ಖುಷಿ ಆದಾಗ, ದುಃಖ ಆದಾಗ ನಾವು ಸ್ವಲ್ಪ ಅತಿಯಾಗಿ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತೀವಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇರುವಂಥದ್ದು. ಇದನ್ನು ಇಂಟರ್ಜೆಕ್ಷನ್ ಅಂತ ಕರಿತೀವಿ. So interjection is a word used to express strong emotions and is followed by the exclamation center ಅಥವಾ ಎಕ್ಸ್ ಎಕ್ಸ್ಪ್ಲನೇಷನ್ ಎಕ್ಸ್ಪ್ಲನೇಷನ್ ಮಾರ್ಕ್ ಅಥವಾ ಎಕ್ಸ್ಕ್ಲಮೇಟರಿ ಮಾರ್ಕ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ಈ ಥರ ಮಾರ್ಕ್ ಏನಾರು ಸಿಗ್ತಾ ಇದೆ ಅಂದರೆ ಅದನ್ನು ನಾವು ಇಂಟ್ರ ಭಾವೋದ್ಗ ಭಾವದ್ವೇಷ ಅಥವಾ ಭಾವೋದ್ವೇಗಕ್ಕೆ ಒಳಗಾದರು ಅಂತ ಹೇಳ್ತೀವಲ್ಲ, Ouch, you stepped on my foot, ಏ ನೀನು ನನ್ನ ಕಾಲು ತುಳಿದೆ ಅಂತ ಪಕ್ಕದಲ್ಲಿ ಏನು ಎಕ್ಸ್ಕ್ಲಮೇಟರಿ ಮಾರ್ಕ್ ಇದೆಯಲ್ಲ, ಸೊ ಈ ಥರ ಸೆಂಟೆನ್ಸ್ಗಳಿಗೆ ನಾವು ಇಂಟರ್ಜೆಕ್ಷನ್ ಅಂತ ಕರಿತೀವಿ. Yeah, we won the final match, ಹೌದು ನಾವು ಫೈನಲ್ ಮ್ಯಾಚನ್ನು ಮಾಡಿದ್ವಿ. ಸೊ ಸೆಲೆಬ್ರೇಷನ್ ಮಾಡೋದು, ಈ ಥರ ಎಕ್ಸ್ಕ್ಲಮೇಟರಿ ಮಾರ್ಕ್ ಬರ್ತಾ ಇದೆ ಅಂದರೆ ಕಣ್ಣು ಮುಚ್ಚಿ ಅದನ್ನು ಏನು ಮಾಡ್ಬೋದು ನೀವು ಇಂಟರ್ಜೆಕ್ಷನ್ ಅಂತ ಫೈಂಡ್ ಔಟ್ ಮಾಡ್ಬೋದು. ಸೊ ಇದಿಷ್ಟು ಏಯ್ಟ್ parts of speech ಬಗ್ಗೆ ಬ್ರೀಫ್ ಐಡಿಯಾ ಕೊಟ್ಟಿದ್ದೀನಿ ಸ್ನೇಹಿತರೆ. ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I will stop the concept. Thank you.